ನಮಸ್ತೆ ಸ್ನೇಹಿತರೆ, ಇವಾಗ ನೋಡ್ತಾ ಇರ್ಬೋದು ನೀವು, ಹೃದಯಾಘಾತದಿಂದ ತುಂಬ ಜನ ಸಾಯ್ತಾ ಇದ್ದಾರೆ, ಆಯಿತಾ? ನಾವುಗಳು ಅದು ಯಾವಾಗ ಸಾಯ್ತೀವೋ ಏನೋ ಗೊತ್ತಿಲ್ಲ, ಯಾಕೆಂದರೆ ಸಾವು ಯಾರಿಗೂ ಗೊತ್ತಿಲ್ಲ. Anybody can die at any moment. But ಏನು ಅಂದರೆ, ಯಾವಾಗ ಬಂದ್ರೂ ಸಾವು ಅದನ್ನು ಸ್ವೀಕರಿಸೋಕ್ಕೆ ರೆಡಿ ಇರಬೇಕು. ಆ ರೀತಿ ಒಂದು ಮನಸ್ಥಿತಿನಲ್ಲಿ ನಾವು ಬದುಕಬೇಕು. ಆದರೆ ಈ ಹೃದಯಾಘಾತ ಇದೆಯಲ್ಲ, ಇದಕ್ಕೆ ಕಾರಣಗಳು ಏನೇನಿರ್ಬೋದು ನನ್ನ ಒಂದು ತಿಳುವಳಿಕೆಯಲ್ಲಿ ಹೇಳೋದಾದರೆ ಸ್ನೇಹಿತರೆ, ಇತ್ತೀಚೆಗೆ ನೋಡಿ, ಹೃದಯಾಘಾತ ಅನ್ನೋದು ಮುಂಚೆನೂ ಇತ್ತು, ಮುಂದೆನೂ ಇರುತ್ತೆ, ಈಗಲೂ ಇದೆ. ಆದರೆ ಇತ್ತೀಚೆಗೆ ಏನಾಗಿದೆ, ಇದನ್ನು ಫೋಕಸ್ ಮಾಡಿ ತೋರಿಸ್ತಾ ಇದ್ದಾರೆ. ಫೋಕಸ್ ಮಾಡಿ ಈ TV ಚಾನಲ್ನವ್ರಿಗೇನು ಕೆಲಸ ಇಲ್ಲದೆ ಇರೋ ಕಾರಣ ಅದನ್ನು ತೋರಿಸಿ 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 ಜನಗಳಿಗೆ ಭಯ ಹುಟ್ಟಿಸ್ಬಿಟ್ಟು ಚೆನ್ನಾಗಿರೋ ಹೃದಯಗಳನ್ನ ವೀಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ಆದಷ್ಟು ಈ ನ್ಯೂಸ್ ನೋಡೋದನ್ನ ಕಡಿಮೆ ಮಾಡ್ಕೊಳ್ಳಿ ಒಂದು. ಎರಡನೇದು ಸ್ನೇಹಿತರೆ, ಈಗ ನಾನು ಇನ್ಸ್ಟಾಗ್ರಾಮಿಗೆ ಬಂದು 2 ತಿಂಗಳಾಯ್ತು, 1 ತಿಂಗಳು 15 ದಿನ ಆಯ್ತು ಅಷ್ಟೇ. ಈ ಕೆಲವೊಂದು ಕಮೆಂಟ್ಸ್ಗಳು ನೋಡ್ತೀನಿ, ತುಂಬ ಕೆಟ್ಟದಾಗಿ ಕಮೆಂಟ್ಸ್ ಬರೀತಾವ್ರೆ ಪಾಪ ಕೆಲವರುಗಳು. ಅಂದರೆ ಪಾಪ ಇದೇನು ಗೊತ್ತಾಯ್ತು, ಅವರು ಕಮೆಂಟ್ ಬರೆದ್ರೆ ನನಗೇನು ಆಗಲ್ಲ, ಅಲ್ಲಿ ನಾನು ನೋಡಿ ನಗ್ತೀನಿ, ಅಯ್ಯೋ ಪಾಪ ಅಂತೀನಿ. ಅವ್ರ ಮನಸ್ಥಿತಿ ಎಲ್ಲೈತೆ ಅಂತ ನೋಡಿ ಅಲ್ಲಿ ಅರ್ಥ ಆಗತ್ತೆ. ಅಂದರೆ ಕೊಳೆತು ಬಿಟ್ಟಿದೆ ಅವ್ರ ಮನಸ್ಥಿತಿ, ಕೋಪ, ಅಸೂಯೆ, ಒಂಥರ ಅಸಹ್ಯಕರವಾದ ಮನಸ್ಥಿತಿಯಲ್ಲ ಜೀವನ ಮಾಡ್ತಿದ್ದಾರೆ. ಇಂಥವ್ರಿಗೆ ಹಾರ್ಟ್ ಅಟ್ಯಾಕ್ ಆಗ್ದಾನೆ ಇನ್ನೇನಾದದು, ಹಾರ್ಟ್ ಅಟ್ಯಾಕೇ ಆಗೋದು ಇಂಥವ್ರಿಗೆ. ಮನಸ್ಸನ್ನು ಶುದ್ಧವಾಗಿ ಇಟ್ಕೋಬೇಕು, ಅವ್ರು ಹೇಳ್ತಿರೋ ವಿಚಾರಗಳನ್ನ ತಿಳ್ಕೋಬೇಕು, ಸುಮ್ಮನೆ ಏರ್ಬಿಡೋದಲ್ಲ, ಅರ್ಥ ಆಯ್ತಾ? ವಿಚಾರಗಳನ್ನ ತಿಳ್ಕೋಬೇಕು ಫಸ್ಟ್. ಆ ಸಮಾಧಾನವಾಗಿ ಹೇಳ್ತಾವ್ರೆ, ತಮಾಷೆಯಾಗಿ ಹೇಳ್ತಾವ್ರ, ಸೀರಿಯಸ್ ಆಗಿ ಹೇಳ್ತಾವ್ರ, ನಾನು ಬೈಬೇಕಾ ಬೈಬಾರ್ದಾ? ಬೈದರೆ ಅವ್ರ ಯೋಗ್ಯತೆನೇ ಗೊತ್ತಾಗುತ್ತೆ, ನನ್ನ ಯೋಗ್ಯತೆಗೆ ಏನಾಗುತ್ತೆ, ನನಗೇನಾಗುತ್ತೆ? ಒಂದು ಕಮೆಂಟ್ ವೇಸ್ಟ್ ಆಗುತ್ತೆ ಅವ್ರದ್ದು ಅಷ್ಟೇ, ನನಗೇನಾಗಲ್ಲ, ನೋವು ನಕ್ಬಿಟ್ಟು ಸುಮ್ಮನೆ ಇದ್ದೀನಿ ನಾನು. ಹಾಗೆ ಇವೆಲ್ಲದಕ್ಕಿಂತ ಜೊತೆಗೆ ಇತ್ತೀಚೆಗೆ ಕೋವಿಡ್ ವ್ಯಾಕ್ಸಿನ್, ಕೊರೋನಾ ವ್ಯಾಕ್ಸಿನ್ ಅಂತ ಬಂತಲ್ಲ, ಇದರಿಂದನೂ ಕೆಲವೊಂದಷ್ಟು ಸೈಡ್ ಎಫೆಕ್ಟ್ಸ್ಗಳು ಇದ್ದಾವೆ. ಡೈ ಸಡನ್ಲಿ ಅಂತ ಒಂದು ಇಂಗ್ಲೀಷಿನೊಂದು ಒಂದು ಡಾಕ್ಯುಮೆಂಟ್ ಮೂವಿ ಬಂತು ಕೊರೋನಾ ಆದಮೇಲೆ. ಅದನ್ನು ಬಿಡಲೇ ಇಲ್ಲ ಇವರು. ಈ ಲಾಬಿಯವ್ರು ಇರ್ತಾರಲ್ಲ, ಇವ್ರು ಲಾಬಿಯವರು ಅವ್ರನ್ನ ಎದುರಿಸ್ಬಿಟ್ಟು ಕ್ಲೋಸ್ ಮಾಡಿಬಿಟ್ರು. ಆ ಡೈ ಸಡನ್ಲಿ ಏನು ಅಂದ್ರೆ ವಿಚಾರ ಅದರಲ್ಲಿ ಇದ್ದಿದ್ದು, ಈ ವ್ಯಾಕ್ಸಿನಿಂದ ಸೈಡ್ ಎಫೆಕ್ಟ್ಗಳು ಏನೇನಾಗಿದೆ, ಜನಗಳಿಗೆ ಯಾವ್ಯಾವ ಥರ ಆಗ್ತಾಯಿದೆ, ಯಾಕೆ ಜನ ಸಡನ್ನಾಗಿ ಸಾಯ್ತಾ ಇದ್ದಾರೆ ಅನ್ನೋದಿತ್ತು. ಹಾಗಾಗಿ ಬದುಕು 3 ದಿನ, 100 ದಿನ ನೀವು ಮಾಡಿಕೊಂಡ್ರು ಅದು ಲೆಕ್ಕ ಇಲ್ಲ. 100 ದಿನ ಬದುಕು, 3 ದಿನ ಬದುಕು, ಖುಷಿಯಾಗಿ ಬದುಕಬೇಕಷ್ಟೇ. ಒಂದು ಹೇಳ್ತಾರೆ ಗೊತ್ತಾ ನಮ್ಮಲ್ಲಿ, ಲೇ 100 ದಿನ ಅಲ್ಲ ಕಣ, 3 ದಿನ ಬದುಕಿದ್ರು ಹುಲಿ ಹುಲಿ ಥರ ಬದುಕಬೇಕು ಅಂತ. ಅದ್ರ ಅರ್ಥ ಭಗವಾನ್ buddha, ಸ್ವಾಮಿ ವಿವೇಕಾನಂದ, ರಮಣ ಮಹರ್ಷಿ, ಈ ಥರ ಬದುಕಬೇಕು ನಾವು, ಅರ್ಥ ಆಯ್ತಾ? ಬಸವಣ್ಣ ಈ ರೀತಿ ಹುಲಿಗಳ ಥರ ಬದುಕಿ ಸಮಾಜಕ್ಕೆ, ಅಂಬೇಡ್ಕರು ಈ ರೀತಿ ಬದುಕಿ ಸಾಯಬೇಕು ಅಂತ ಅದರ ಅರ್ಥ, ಓಕೆನಾ? ಹಾರ್ಟ್ ಅಟ್ಯಾಕು ಟೆನ್ಷನ್ ಮಾಡ್ಕೊಬೇಡಿ, ಆರಾಮಾಗಿ ಕೂಲಾಗಿರಿ, ಒಳ್ಳೆ ಆಯುರ್ವೇದಿಕ್ ಫುಡ್ಗಳು ತಿನ್ನಿ, ಡೈಲಿ ಬೆಳಗ್ಗೆ ಒಂದು ನಿಂಬೆಹಣ್ಣು ಜ್ಯೂಸ್ ಕುಡೀರಿ, ಮತ್ತು ಈ ಬೆಟ್ಟದ ನೆಲ್ಲಿಕಾಯಿ ತಿನ್ನಿ, ಒಳ್ಳೊಳ್ಳೆ ಫುಡ್ಗಳು, ಕ್ಯಾರೆಟು, ಬೀಟ್ರೋಟು, ಹಸಿರು ತರಕಾರಿಗಳು ತಿನ್ನಿ. ಟೆನ್ಷನ್ ಮಾಡ್ಕೊಳ್ಳೋದು ಕಡಿಮೆ ಮಾಡಿ, ನಗ್ತಾ ಇರಿ. ನನ್ನ ಚಾನಲ್ ನೋಡಿ ನಗ್ತಾ ಇರಿ, ಮಜಾ ಮಾಡ್ತಾ ಇರಿ.